ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಿರೋ ವಿಚಾರ ಏನು ಅಂತ ಅಂದರೆ, ಕರ್ನಾಟಕದ ಎ ಗ್ರೇಡ್ ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಬರುವಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನಲ್ಲಿರುವಂತಹ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ. ಈ ದೇವಾಲಯದಲ್ಲಿ ಎರಡು ಆಚರಣೆಗಳು ಮುಖ್ಯವಾಗಿ ಇಲ್ಲಿ ಪ್ರಸಿದ್ಧಿಯನ್ನು ಪಡೆದಿರುವೆ. ಒಂದು ಸರ್ಪ ಸಂಸ್ಕಾರ ಮತ್ತು ಆಶ್ಲೇಷ ಬಲಿ ಪೂಜೆ. ನಾನು ಕೂಡ ಆಶ್ಲೇಷ ಬಲಿ ಪೂಜೆಗೆ ಹಿಂದಿನ ರಾತ್ರಿನೇ ಹೋಗಿ ಸ್ಟೇ ಆಗಿ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಅರ್ಲಿ ಮಾರ್ನಿಂಗ್ ದೇವಸ್ಥಾನಕ್ಕೆ ಹೋಗಿದ್ದೆ. ದೇವಸ್ಥಾನಕ್ಕೆ ಹೋದಂಥ ಸಂದರ್ಭದಲ್ಲಿ ಪ್ರಥಮವಾಗಿ ಸರ್ವ ಸಂಕಲ್ಪವನ್ನು ಮಾಡಿಸಿ, ತದನಂತರ ಆಶ್ಲೇಷ ಬಲಿ ಪೂಜೆಗೆ ಅಲ್ಲೇ ಇರುವಂಥ ಶೃಂಗೇರಿ ಮಠ ಅನ್ನುವಂಥ ಒಂದು ಮಠ ಇದೆ, ಅಲ್ಲಿ ಆಶ್ಲೇಷ ಬಲಿ ಪೂಜೆನ ಸಾಮೂಹಿಕವಾಗಿ ಎಲ್ರಿಗೂ ಕೂಡ ನಡೆಸ್ಕೊಡ್ತಾರೆ. ಸೊ ಟಿಕೆಟನ್ನು ನಾವು ಆನ್ಲೈನಲ್ಲಾದರೂ ಬುಕ್ ಮಾಡ್ಕೊ ಹೋಗ್ಬೋದು, ಆನ್ ಸ್ಪಾಟ್ ಅಲ್ಲಿ ಕೂಡ ನಾವು ತಗೋಬೋದು. 2 ದಿವಸಗಳಲ್ಲಿ ಅಲ್ಲಿ ಈ ಪೂಜೆಗಳು ನಡೆಯೋದಿಲ್ಲ. ಒಂದು ಉಪವಾಸ ಇರುವಂಥ ದಿನಗಳಲ್ಲಿ ಹಾಗೂ ಏಕಾದಶಿ ಇರುವಂಥ ಸಂದರ್ಭಗಳಲ್ಲಿ ಈ ಪೂಜೆಗಳು ನಡೆಯೋದಿಲ್ಲ. ಕಾರ್ಯಕ್ರಮ ಅಂತೂ ತುಂಬ ಚೆನ್ನಾಗಿ ಆಯಿತು. ಆಶ್ಲೇಷ ಬಲಿ ಪೂಜೆ ಸುಮಾರು 1:30ರಿಂದ 2 ಗಂಟೆವರೆಗೂ ನಡೆಯಿತು. 6:30ರಿಂದ ಶುರುವಾಗಿದ್ದು 8 ಗಂಟೆಗೆ ಪೂಜೆ ಮುಗೀತು. ಪೂಜೆ ಮುಗಿದ ನಂತರ ಪೂಜಾ ಪ್ರಸಾದವನ್ನು ಅದೇ ದೇವಾಲಯದಲ್ಲಿ ವಿತರಣೆ ಮಾಡ್ತಾರೆ. ತದನಂತರ ಅಲ್ಲಿ ಸಂಪೂರ್ಣವಾಗಿ ಎಲ್ರಿಗೂ ಕೂಡ ಸರ್ಪ ಸಂಸ್ಕಾರ ಬೇರೆ ಜಾಗದಲ್ಲಿ ಆಗ್ತದೆ. ಆಶ್ಲೇಷ ಬಲಿ ಪೂಜೆ ಶಂಕರ ಮಠದ ಒಂದು ಶೃಂಗೇರಿ ಮಠದಲ್ಲಿ ನಡೀತದೆ. ತದನಂತರ ಎಲ್ರಿಗೂ ಕೂಡ ಪೂಜಾ ಪ್ರಸಾದವನ್ನು ನೀಡ್ತಾರೆ. ತದನಂತರ ಮಧ್ಯಾಹ್ನದ ಭೋಜನವನ್ನು ಕೂಡ ಅಲ್ಲೇ ಊಟ ಮಾಡಿ ಅಂತ ಹೇಳಿ ಹೇಳ್ತಾರೆ. ತದನಂತರ ಅಲ್ಲೇ ಇದ್ದಂಥ ಒಂದು ಕಲ್ಯಾಣಿಯನ್ನು ನೋಡ್ಕೊಂಡಿದ್ವಿ. ಇದು ಅನ್ ಸೀಸನ್ ಇದ್ದಿದ್ದರಿಂದ ತುಂಬ ಏನು ರಶ್ ಇರಲಿಲ್ಲ ದೇವಸ್ಥಾನ. ಭಕ್ತಾದಿಗಳು ಬರ್ತಿದ್ರು ಹೋಗ್ತಿದ್ರು, ಒಂದು ರೇಂಜಿಗೆ ಅಷ್ಟೊಂದೇನು ರಶ್ ಇರಲಿಲ್ಲ. ದರ್ಶನ ತುಂಬ ಚೆನ್ನಾಗಿ ಆಯಿತು, ಪೂಜೆನೂ ಕೂಡ ತುಂಬ ಚೆನ್ನಾಗಿ ನಡೀತು. ಜೊತೆಗೆ ಅಲ್ಲೇ ಇದ್ದಂಥ ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ಅಥವಾ ಮೂಲ ಸುಬ್ರಹ್ಮಣ್ಯ ದೇವಸ್ಥಾನ ಅಂತ ಹೇಳಿ ಕೂಡ ಕರಿತೀವಿ, ಅಲ್ಲಿಗೆ ವಿಸಿಟ್ ಮಾಡಿದೆ. ಸೊ ಸದಾ ಸದಾ ನೀರು ಹರಿತಿದ್ದ ಲೆವೆಲ್ಗೆ ನೀರಿರಲಿಲ್ಲ. ಅಲ್ಲಲ್ಲೇ ಭಕ್ತಾದಿಗಳು ತಮ್ಮ ಕೋರಿಕೆಗಳನ್ನ ಈಡೇರಿಸಲಿಕ್ಕೆ ಕಲ್ಲನ್ನೆಲ್ಲ ಜೋಡಿಸಿದ್ರು. ಸಾಧಾರಣವಾದಂಥ ರಶ್ ಇತ್ತು, ಅಲ್ಲೂ ಕೂಡ ಏನು ಹೆಚ್ಚುವರಿ ರಶ್ ಇರಲಿಲ್ಲ. ಸೊ ಅಲ್ಲಿ ಕೂಡ ದೇವಸ್ಥಾನಕ್ಕೆ ಹೋಗಿ ಭೇಟಿ ನೀಡಿ ದರ್ಶನ ಎಲ್ಲ ಪಡ್ಕೊಂಡು ಪ್ರಸಾದವನ್ನು ತಗೊಂಡು, ತದನಂತರ ಅಲ್ಲೇ ಹಿಂಭಾಗದಲ್ಲಿದ್ದಂಥ ಒಂದು ಉದ್ಯಾನವನದಲ್ಲಿ ಒಂದಷ್ಟು ಕುಳಿತು ಓಡಾಡಿ ವೀಕ್ಷಣೆಯನ್ನು ಮಾಡಿಕೊಂಡು ಬಂದೆ. ದೇವಸ್ಥಾನದಲ್ಲಿ ಹೇಳಿದರು ಪ್ರಸಾದವನ್ನು ಮಧ್ಯಾಹ್ನ ಸ್ವೀಕರಣೆ ಮಾಡಿಕೊಂಡೇ ಹೋಗಿ ಅಂತ ಹೇಳಿ. ಸೊ ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಅಲ್ಲೇ ದೇವಾಲಯದ ಪ್ರಾಂಗಣದಲ್ಲಿ ಒಂದಷ್ಟು ಪರ್ಚೇಸ್ ಮಾಡ್ಕೊಳ್ಳೋದಾಗಿರ್ಬೋದು, ಏನಾದರೂ ಬೇರೆ ಬೇರೆ ರೀತಿಯಾದಂತಹ ಪ್ಲೇಸಸ್ಗಳನ್ನ ನೋಡೋದಾಗಿರ್ಬೋದು, ಇದೆಲ್ಲನೂ ನೋಡಿಕೊಂಡು ಮಧ್ಯಾಹ್ನದ ಪ್ರಸಾದಕ್ಕೆ ಅಂತ ಹೇಳಿ ನಾನು ಕೂಡ ಭೋಜನಾಲಯಕ್ಕೆ ಬಂದೆ. ಭೋಜನಾಲಯದಲ್ಲೂ ಕೂಡ 12 ಗಂಟೆಗೆ ಶುರು ಮಾಡೋದ್ರಿಂದ ರಶ್ ಇತ್ತು. ಸೊ ಊಟ ಕೂಡ ತುಂಬ ಚೆನ್ನಾಗೇ ಇತ್ತು. ಊಟವನ್ನು ಮಾಡೋದ್ರ ಮುಖಾಂತರ ಈ ವರ್ಷದ ಸುಬ್ರಹ್ಮಣ್ಯ ಸ್ವಾಮಿಯ ಸೇವೆ ಮತ್ತು ಭೋಜನ ಮುಗಿಯಿತು. ಈ ರೀತಿ ಸುಬ್ರಹ್ಮಣ್ಯದ ಆಶ್ಲೇಷ ಬಲಿ ಪೂಜೆಯನ್ನು ನೆರವೇರಿಸಲಾಯಿತು.